Madhugiri ಪಟ್ಟಣಕ್ಕೆ ಈಗಾಗಲೇ ನಾನು ಮಾಹಿತಿ ಕೊಡ್ತಾ ಇರೋದಂದ್ರೆ 70-75 ಕೋಟಿಗಿಂತ ಹೆಚ್ಚು ಅನುದಾನ ಈಗಾಗಲೇ ಬಿಡುಗಡೆ ಆಗಿರುವಂಥದ್ದು. ಅದರಿಂದ ಇನ್ನ ಒಂದು ವರ್ಷದಲ್ಲಿ Madhugiri ಪಟ್ಟಣವನ್ನ ಇಡೀ ಜಿಲ್ಲೆ, ಇಡೀ ರಾಜ್ಯ ನೋಡುವಂತ ಒಂದು ಪಟ್ಟಣವನ್ನ ಮಾಡೋದಕ್ಕೆ ನಮ್ಮ ಪುರಸಭೆಯ ಅಧ್ಯಕ್ಷರು ಮತ್ತೆ ಸದಸ್ಯರುಗಳು ಮತ್ತೆ ಅಧಿಕಾರಿಗಳು ಮತ್ತೆ ಈ ನಗರದಲ್ಲಿರುವಂತ ಎಲ್ಲ ನಾಗರಿಕರುಗಳನ್ನ ನಾನು ವಿನಂತಿಯನ್ನು ಮಾಡ್ಕೊಳ್ಳುವಂಥದ್ದು, ಏನೆಲ್ಲ ಕೆಲಸಗಳು ನಾವು ಮಾನ್ಯ ಶಾಸಕರು ಮಾಡ್ತಾ ಇದ್ದಾರೆ, ಅದಕ್ಕೆ ನಿಮ್ ಸಹಕಾರನೂ ಬೇಕು. ಬರೀ ನಾನ್ ಮಾಡ್ತೀನಿ, ಸಚಿವರು ಮಾಡ್ತಾರೆ, ಇಲ್ಲ ಅಧಿಕಾರಿಗಳು ಮಾಡ್ತಾರೆ ಅಂತ ಆಗ್ಬಾರ್ದು. ನಿಮ್ದೆಲ್ಲರೂ ಸಹಕಾರ ಬೇಕು. ಯಾಕಂದ್ರೆ ಒಂದು ಪಟ್ಟಣ ಅಭಿವೃದ್ಧಿ ಆಗ್ಬೇಕು. ಯಾಕಂದ್ರೆ ಈಗ ಏನ್ ನಾವು ಕೆಲಸ ಮಾಡ್ತೀವಿ, ಇದು 50 ವರ್ಷ ಇರುತ್ತೆ. ಈಗ ಏನ್ ಅಮೃತ್ 2 ಮಾಡ್ತಾ ಇದೀವಿ, ಇದು ಕನಿಷ್ಠ 30 ವರ್ಷದ ಕಾರ್ಯಕ್ರಮ. ಇದು 30 ವರ್ಷದೊಳಗಡೆ ತಿರ್ಗಾ ನಾವ್ ಇದ್ರೇನ್ ಕಿತ್ತಾಕಿ ಹೊಸದಾಗಿ ಮಾಡುವಂಥದ್ದಲ್ಲ. JJM ಏನ್ ಕೆಲಸ ಮಾಡ್ತಾ ಇದೀವಿ ಅದು 30 ವರ್ಷ. ಅಮೃತ್ 2 ಅಲ್ಲಿ ನಗರದಲ್ಲಿ ಏನ್ ನೀರು ಪೈಪ್ಲೈನ್ ಕನೆಕ್ಷನ್ ಕೊಡ್ತಾ ಇದೀವಿ, ಇದು 30 ವರ್ಷದ ಕಾರ್ಯಕ್ರಮ. ಸೊ ಅದರಿಂದ ಯಾರೆಲ್ಲ ಸದಸ್ಯರುಗಳು ಇದ್ದೀರಿ, ಯಾರೆಲ್ಲ ನಮ್ಮ ಈ ಭಾಗದ ಮುಖಂಡರುಗಳಿರ್ಬೋದು, ನಾಗರಿಕರುಗಳಿರ್ಬೋದು, ವಿನಂತಿಯನ್ನು ಮಾಡ್ಕೊಳ್ಳುವಂಥದ್ದು ನಿಮ್ದೆಲ್ಲರ ಸಹಕಾರ ಬೇಕು. ಸಹಕಾರ ಕೊಟ್ರೆ ಈ ಕೆಲಸನೂ ಅತಿ ಶೀಘ್ರವಾಗಿ ಪ್ರಾರಂಭ ಆಗೋದು ಮತ್ತೆ ಮುಗಿಯುವಂಥದ್ದು. ಮತ್ತೆ ಏನೆಲ್ಲ ಸಣ್ಣ ಪುಟ್ಟ ಸಮಸ್ಯೆಗಳು ಬಂದ್ರೆ ಖಂಡಿತವಾಗೂ ಗಮನಕ್ಕೆ ತನ್ನಿ. ನಾವು ಯಾಕಂದ್ರೆ ಎಲ್ಲ ಸದಸ್ಯರುಗಳು ಇಲ್ಲಿ ವೇದಿಕೆ ಮೇಲೆ ಕೂತಿರುವಂಥದ್ದು, ಏನಾದ್ರು ಸಮಸ್ಯೆಗಳು ಬಂದ್ರೆ ಖಂಡಿತವಾಗೂ ನನಗೂ ಎಲ್ಲ ಮಾನ್ಯ ಸಚಿವರಿಗೂ ಗಮನಕ್ಕೆ ತಂದ್ರೆ ಅದನ್ನ ಇತ್ಯರ್ಥ ಮಾಡೋಣ. ಸೊ ಅಲ್ಲೇ ಎಲ್ಲೋ ಕೂತ್ಕೊಂಡು ಬಿಡಪ್ಪ ಯಾವನೋ ಮಾಡ್ತಾನೆ ಅಂತ ಎಲ್ಲೋ ಕೂತ್ಕೊಂಡು ಎಲ್ಲೋ ಟೀ ಅಂಗಡಿ ಹತ್ರ ಕೂತ್ಕೊಂಡು ಉಡಾಫೆ ಮಾತಾಡ್ಕೊಂಡು ಹೋದ್ರೆ ಅದಾಗಲ್ಲ ಕೆಲಸ. ಏನಾದ್ರು ಸಮಸ್ಯೆ ಇದ್ರೆ ಆ ಸಮಸ್ಯೆ ತಂದು ಹೇಳಿದ್ರೆ ಖಂಡಿತವಾಗೂ ಅದನ್ನು ಮಾಡ್ತೀವಿ, ಆಯ್ತಲ್ಲ? ಸೊ ಅದರಿಂದ ನಾನು ಯಾಕೆ ಹೇಳ್ಬೇಕು, ಬಿಡಪ್ಪ ಯಾರೋ ಮಾಡಿಸ್ತಾರೆ, ಶಾಸಕರು ಸಚಿವರು ಹೇಳ್ದಂಗೆ ನಾನು ಹೇಳುವಾಗೆ, ಮತ್ತೆ ಈಗ ನಮ್ಮ ಪುರಸಭೆ ಅಧ್ಯಕ್ಷರು ಮಾತು ಹೇಳುವಾಗ Madhugiri ನಗರಕ್ಕೆ ಈಗಾಗಲೇ ಹೆಚ್ಚು ಅನುದಾನಗಳನ್ನ ಬರ್ತಾ ಇರುವಂತ ನಾನು ಬಹಳ ಸಲ ಹೇಳಿದಾಗ ಈಗಾಗಲೇ 25 ಕೋಟಿಯಷ್ಟು ವಿಶೇಷ ಅನುದಾನ ಬಂದು ಹಣ ಬಿಡುಗಡೆ ಆಗಿರುವಂತದ್ದು. ಮೊದಲನೇ ಕಂತಲ್ಲಿ 5 ಕೋಟಿ ಬಿಡುಗಡೆ ಆಗಿದೆ, 10 ಕೋಟಿ ಸ್ಟೇಡಿಯಂ ಕೊಟ್ಟಿರುವಂತದ್ದು. ಅದರಲ್ಲಿ 5 ಕೋಟಿಯಷ್ಟು ಈಗಾಗಲೇ ಟೆಂಡರ್ ಪ್ರೋಸೆಸ್ ಆಗಿದೆ. ಅದು ಅತಿ ಶೀಘ್ರವಾಗಿ ಸ್ಟೇಡಿಯಂ ಪ್ರಾರಂಭ ಆಗುತ್ತೆ. ಮತ್ತೆ ಜೊತೆಯಾಗಿ ಅದರಲ್ಲಿ ಖೇಲೋ ಇಂಡಿಯಾದಿಂದ ಸೆಂಟ್ರಲ್ ಸ್ಕೀಮ್ ಅಲ್ಲಿ ಇಂಡೋರ್ ಸ್ಟೇಡಿಯಂ ಅದನ್ನು ನಮ್ಮ Madhugiri ಸ್ಟೇಡಿಯಂಗೆ ಬಂದಿರುವಂತದ್ದು. ಅದು 6 ಕೋಟಿಗಿಂತ 6-6.5 ಕೋಟಿ ಆಗುತ್ತೆ. ಸೊ ಅದನ್ನು ಇಂಡೋರ್ ಸ್ಟೇಡಿಯಂನ ಕೇಂದ್ರ ಸರ್ಕಾರದ ಒಂದು ಅನುದಾನ ಕೊಡ್ತಾ ಇರುವಂತದ್ದು. ಅದಕ್ಕೆ ನಮ್ಮ ಅವರ ಒಂದು ಇನ್ನ 2-2.5 ಕೋಟಿಯಷ್ಟು ಅವರ ಇದರಲ್ಲೂ ಅನುದಾನ ಇನ್ನ ಪ್ರಾರಂಭ ಆಗಿಲ್ಲ. ಸೊ ಹೀಗೆ ಹೆಚ್ಚು ಕೆಲಸಗಳು ಈಗ ಪ್ರಾರಂಭ ನಮ್ಮಲ್ಲಿ ಟೆಂಡರ್ ಕಲ್ಸ್ ಮಾಡೋದಕ್ಕೆ ತಡವಾಗ್ತಿರುವಂತದ್ದು ಈ ಅಮೃತ್ 2 ಯೋಜನೆ ಪ್ರಾರಂಭ ಆಗಬೇಕು. ಮತ್ತೆ ಈ ಪ್ರಾರಂಭ ಆದ್ಮೇಲೆ ಇದು ಅತಿ ಶೀಘ್ರವಾಗಿ ಈ ಒಂದು, ಯಾಕಂದ್ರೆ 2018ರಲ್ಲಿ ಏನು ಒಂದು ಚುನಾವಣೆ ಬಂದಂತ ಸಂದರ್ಭದಲ್ಲಿ ಇಲ್ಲಿ UGD ಪ್ರಾರಂಭ ಆಯಿತು. UGD ಪ್ರಾರಂಭ ಆಗಿ ಈಗಾಗಲೇ 5 ವರ್ಷ ಆ ಸರ್ಕಾರನೂ ಮುಗೀತು. ಅದಾದ್ಮೇಲೆ ಈ ಸರ್ಕಾರ ಬಂದಾಗಲೇ 2 ವರ್ಷ ಆಗ್ತಾ ಬಂತು. 2 ವರ್ಷ ಆದ್ರೂ 7 ವರ್ಷ ಆದ್ರೂ ನಮ್ಮ ಪಟ್ಟಣದಲ್ಲಿ ಏನು UGD ಪ್ರಾರಂಭ ಆಗಿತ್ತು, ಈಗಾಗಲೇ ಅದು ಸನ್ಮಾನ್ಯ KN ರಾಜಣ್ಣವರು ಅವಾಗ 48-49 ಕೋಟಿ ಆ ಒಂದು UGDಗೆ ಬಿಡುಗಡೆಯನ್ನು ಮಾಡಿದ್ರು. ಅದಾದ್ಮೇಲೆ ಚುನಾವಣೆಯಲ್ಲಿ ಪರಾಭವ ಬಂದ ನಂತರ ಬಂದಂತ ಶಾಸಕರು ಅದ್ರ ಬಗ್ಗೆ ಮುತುವರ್ಜಿ ವಹಿಸದಲ್ಲೇ ಆಗಿರುವಂತ ಅನಾನುಕೂಲ. ಯಾಕಂದ್ರೆ ಇವತ್ತು ಆ UGD ಹೇಳ್ಬೇಕು ಅಂತ ಹೇಳಿದ್ರೆ ಇನ್ನ ನಮ್ಮಲ್ಲಿ ಆಗೇ ಇಲ್ಲ, 100% ಆಗೇ ಇಲ್ಲ. ಆದ್ರೂ ಇವತ್ತು ಅದಕ್ಕೆ ತಡ ಮೊದಲು ಮೊದಲು ಅದನ್ನ ಜಾಗ ಸಮಸ್ಯೆ ಇದೆ ಅಂತ ಹೇಳೋರು, ಜಾಗ ಐತೆ.